ಈ ಅಮಾವಾಸ್ಯೆ ಟೈಮಲ್ಲಿ ಜಾಸ್ತಿ ಅಲ್ವಾ?
ಅಮಾವಾಸ್ಯೆ ಟೈಮು ಪೌರ್ಣಮಿಲಿ ಜಾಸ್ತಿ ಅದು.
ಹಾಂ ಹಾಂ
ಅದು ನಿಂಬೆಹಣ್ಣು ಮಂತ್ರಿಸ್ಕೊಡೋದು, ಮೊಕ್ಕ ಮೊಕ್ಕದಿಂದ ಇಳಿತಾಗೋದು, ಮೂರು ಕುಡ್ದು ದಾರಿಗೆ ಹಾಕೋದು, ಹರಿ ನೀರಿಗೆ ಹಾಕೋದು, ಮೊಟ್ಟೆ ಮಂತ್ರಿಸ್ಕೊಡ್ಬೋದು, ಇವೆಲ್ಲ ಮಾಡ್ತಾರೆ.
ಹಾಂ ಹಾಂ. ತಡೆ ಹೊಡಿತಾರೆ ಅಂತಾರೆ ಈ ಕಡೆ ಎಲ್ಲ, ಏನದು ತಡೆ ಹೊಡೆಯೋದಂದ್ರೆ ಏನದು?
ತಡೆ ಅಂದರೆ ದೃಷ್ಟಿ, ಕಣ್ಣು ದೃಷ್ಟಿ, ಕಾಳು ದೃಷ್ಟಿ ಅಂತ ಆಗುತ್ತೆ.
ಹಾಂ ಹಾಂ ಹಾಂ
ಅವ್ರಿಗೇನಾದ್ರು ಹೊರಗಡೆ ಹೋಗಿದ್ದು ಬಂದಾಗ ಪೀಡ ಪಿಚಾತಿಗಳು ದೃಷ್ಟಿಗಳು, ಈ ಕೆಲಸ ಕಾರ್ಯಗಳಿಗೆ ಹೋಗ್ಬೇಕಾದ್ರೆ ಅವರು ಅಡೆತಡೆಗಳು ಮಾಡಿರ್ತಾರೆ.
ಹಾಂ. ಹ್ಞೂ ಹ್ಞೂ
ಆ ದೋಷಗಳು ಹೋಗೋದಕ್ಕೆ ತಡ ಅಂತ ಹೊಡತೀನಿ.
ಹ್ಞೂ.
ಅದನ್ನು ಕಟ್ಟಿ ಹೊಡೆದಾಗ ಅವ್ರಿಗೆ ದಾರಿ ಕ್ಲಿಯರ್ ಆಯ್ತು.
ಹಾಂ
ಅವ್ರು ಹೋಗ್ತಕ್ಕಂಥ ಕೆಲಸ ಕಾರ್ಯಗಳು, ಅವ್ರಿಗೆ ಇರ್ತಕ್ಕಂಥ ಕಷ್ಟಗಳು ಎಲ್ಲ ಅರ್ಗಾಯ್ತವೆ.
ಹಾಂ ಹಾಂ. ಏನಾದರೂ ಕೆಲಸ ಆಗ್ತಿಲ್ಲ, ವಿಳಂಬ ಆಗಿದ್ರೆ ತಡೆ ಹೊಡಿತಾರೆ.
ಅಡೆತಡೆಗಳಾಗಿದ್ರೆ ಯಾರೋ ನಿಮ್ಗೆ ಆಗದೆ ನಿಮ್ಮ ಕೆಲಸ ಆಗಬಾರ್ದು ಅಂತ ಯಾರೋ ನಿಮ್ಗೇನು ಮಾಡಿದ್ರೆ, ನಿಮ್ಗೆ ಯಾವ ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ, ಬರೀ ತಡ ಆಯ್ತಾವೆ, ಬರೀ ಸುತ್ತಾಯ್ತಾಯ್ತು ಅನ್ನೋದು, ಅವ್ರು ಬಂದು ಅಮಾವಾಸ್ಯೆ ಪೌರ್ಣಮಿ ಆಯ್ತವಾರ ಬೇಯಿಸ್ತವಾರ ತಡವಂತ ತೊಡತೀನಿ, ಅದು ಹೊಡೆಸ್ಕೊತಾರೆ.
ಹ್ಞೂ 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 ಹ್ಞೂ
ಈ ಮಕ್ಳಿಗೆ ಹುಷಾರಿಲ್ಲದವ್ರ ಬಾಲಗ್ರಹ ಅಂತ ಆಗುತ್ತೆ, ಅದಕ್ಕೆ ಬಾಲಗ್ರಹ ಯಂತ್ರಗಳಾಕ್ತೀನಿ.
ಹ್ಞೂ. ಬಲಗ್ರಹ. ಹ್ಞೂ
ಈ ಸತ್ತೋದವರು ಒಬ್ಬರು ಇಷ್ಟ ಆಗಿ ಅವ್ರ ಮೈ ಮೇಲೆ ಬರ್ತಾರೆ, ಪ್ರೀತಿ ಅಂತ ಬರುತ್ತೆ, ಆ ಗಾಳಿ ಬಿಡಿಸ್ಕೊಡ್ತೀನಿ, ಗಾಳಿ ಬಿಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ. ಹಾಂ. ಗಾಳಿ ಬಿಡಿಸ್ಕೊಡ್ತೀರಾ? ಹಾಂ
ಈ ಮನೇಲೇ ಆಯಸ್ಸು ಮತ್ತು ಆಯ ಅಂತ ಇರುತ್ತೆ ಮನೆಗೆ, ಅದು ತೀರೋದಕ್ಕೆ ದೆಸ್ಕಟ್ಟು ಅಂತ ಹಾಕಿ ಆ ಮನೆಗೆ ಶಕ್ತಿ ಕೊಡ್ತೀನಿ.
ಹಾಂ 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 ಹಾಂ.
ಈ ರೀತಿ ಮುಡಿ ಬಳ ಹಾಕೋದು, ಮನೆ ಮಾಡಿಕೊಡೋದು, ಇವೆಲ್ಲ ಮಾಡ್ತೀನಿ.
ಮುಡಿ ಬಳೆ ಅಂದರೆ?
ಅದೇ ಕೈಗೆ ಹಾಕ್ತಾರೆ ರಟ್ಟಿಗೆ ಬಳೆ ಹಾಕ್ಕೊಡೋದು, ಎಲ್ಲ ಥರಕ್ಕೂ ಒಳ್ಳೇದು ಅದು.
ಹಾಂ ಹಾಂ. ಅದು ಹಾಕಿದ್ರೆ ಏನು ಪ್ರಯೋಜನ?
ನಾವು ಮಾನ ಮುಚ್ಚೋದಕ್ಕೆ ಯಾವ ರೀತಿ ಬಟ್ಟೆ ಬರ್ತುಟ್ಕೊತೀವಿ ಆ ರೀತಿ ಎಲ್ಲ ಥರದ ರಕ್ಷಣೆ.
ಹಾಂ
ಜನ ದೃಷ್ಟಿ, ಜನ ದುರ್ಬಲ, ಮಾಟ್ಲ ಕೂಟ್ಲ ಪೀಡ ಪಿಚಾತಿ ಎಲ್ಲರೂ ಹೋಗಿದ್ದು ಬಂದಾಗ ನಿಮ್ಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿಗಳು ನಿಮ್ಮ ಹತ್ರಕ್ಕೆ ಬರಲಾದಿತ್ತು.
ಹಾಂ ಹಾಂ ಹಾಂ. ದೃಷ್ಟಿ ಆಗಲ್ಲ.
ಅದು ಯಾವುದು ನಿಮ್ಗೆ ಅಡೆತಡೆಗಳ ದೃಷ್ಟಿ, ಯಾವುದೇ ಒಂದು ಪೀಡ ಪಿಚಾತಿಗಳಾಗಿರ್ಬೋದು, ಒಂದು ಕೆಟ್ಟ ದೃಷ್ಟಿ ನಿಮಗೇನು ಏನೂ ಆಗಲ್ಲ.
ಹಾಂ. ಈ ಕಡೆ ದೇವಸ್ಥಾನಗಳಲ್ಲೆಲ್ಲ ಈಗ ತಡೆ ಹೊಡಿತಾರಲ್ಲ, ಒಂದು ಇದಿಟ್ಬಿಟ್ಟು.
ಅದೇನು ಕುಡಿಕೆ, ನಿಂಬೆಹಣ್ಣು, ಒಂದು ತೆಂಗಿನಕಾಯಿ, ಒಂದು ವಿಭೂತಿ ಎಳ್ಳಿಟ್ಟು ಅವ್ರ ಹೆಸರು ಬಲಕಲ್ಲಿ ಮಂತ್ರಿಸಿ ಅದನ್ನು ಇಟ್ಟು ಅವ್ರನ್ನ ದಾಟಿಸಿ ಕಟ್ ಮಾಡಿ ಎರಡು ಭಾಗ ಮಾಡಿ ಮಾಡೋದು.
ಹಾಂ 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 ಹಾಂ. ಸೊ ಇದು ಮಾಡೋದ್ರಿಂದ ಏನು ಪ್ರಯೋಜನ? ಆ್ಯಕ್ಚುಲಿ ಏನು ಪ್ರಯೋಜನ?
ಆ್ಯಕ್ಚುಲಿ ಅಂದರೆ ಒಬ್ಬರಿಗೆ ಒಂದು ಮಕ್ಳಿಗೆ ಏನೋ ಮಾಡಿರ್ತಾರೆ ಅಥವಾ ಏನೋ ಕೈ ಕರ್ಪಲ ಮಾಡಿ ದಾರಿಲಿ ಅಡ್ನೀರು ಅಂತ ಹಾಕಿರ್ತಾರೆ.
ಹಾಂ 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 ಹಾಂ
ಆ ದಾಟಿದಾಗ ಕಾಲು ಸೆಳೆತ, ಸೊಂಟ ನೋವು, ಮೈಕೈ ನೋವೆಲ್ಲ ಬರೋದು, ರಾತ್ರಿ ನಿದ್ರೆ ಬರಬಾರ್ದು, ಮತ್ತು ಆಚಟ ಪೇಚಟ ಆಗೋದು.
ಹಾಂ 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 ಹಾಂ
ಇಲ್ಲದೆ ಯಾವ ಕೆಲಸಕ್ಕೆ ಇವತ್ತಾಯ್ತು ಅನ್ನೋ ಹೋಯ್ತಾರೆ ಕೆಲಸಕ್ಕೆ, ಆ ಕೆಲಸ ಆಗಲ್ಲ ಅವತ್ತು, ಬರೀ ಸುತ್ತಾಡಿಸ್ತಾರೆ, ಮನ್ಸಿಗೆ ನೆಮ್ಮದಿ ಇರಲ್ಲ.
ಹಾಂ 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 ಹಾಂ.
ಈ ಸಮಾಧಾನಕ್ಕೋಸ್ಕರ ಕೆಲಸ ಅಡೆತಡೆಗಳಿಗೋಸ್ಕರವಾಗಿ ಜನರ ದೃಷ್ಟಿ ಬೀಳದೇ ಇರಲಿ ಅನ್ನೋದಕ್ಕೋಸ್ಕರ, ಬಿದ್ದಿದ್ರು ಅದು ನಿವಾರಣೆ ಆಗಲಿ ಅನ್ನೋದಕ್ಕಾಗಿ ತಡಮಂತ ತೊಡತೀವಿ ಅಂತ.
ಆ ಥರ ಹೇಳು. ಹಾಂ, ಅದು ಯಾವ್ಯಾವತ್ತು ಯಾವ ವಾರಗಳಲ್ಲಿ ಹೊಡಿತೀರಾ?
ಭಾನುವಾರ, ಗುರುವಾರ, ಅಮಾವಾಸ್ಯೆ ಪೌರ್ಣಿಮೆ, ಅಮಾವಾಸ್ಯೆ ಪೌರ್ಣಿಮೆ, ಅಮಾವಾಸ್ಯೆ ಟೈಮು ಪೌರ್ಣಿಮೆಲಿ ಜಾಸ್ತಿ ಅದು.
ಅಮಾವಾಸ್ಯೆ ಪೂರ್ಣಿಮೆ. ಈ ಅಮಾವಾಸ್ಯೆ ಟೈಮಲ್ಲಿ ಜಾಸ್ತಿ ಅಲ್ವಾ? ಹಾಂ ಹಾಂ
ಅದು ನಿಂಬೆಹಣ್ಣು ಮಂತ್ರಿಸ್ಕೊಡೋದು, ಮೊಕ್ಕ ಮೊಕ್ಕದಿಂದ ಇಳಿತಾಗೋದು, ಮೂರು ಕುಡ್ದು ದಾರಿಗೆ ಹಾಕೋದು, ಹರಿ ನೀರಿಗೆ ಹಾಕೋದು, ಮೊಟ್ಟೆ ಮಂತ್ರಿಸ್ಕೊಡ್ಬೋದು, ಇವೆಲ್ಲ ಮಾಡ್ತಾರೆ.
ಹಾಂ ಹಾಂ.